ನಮಸ್ಕಾರ ವೀಕ್ಷಕರೇ, ಜನತಾ ಟೈಮ್ 7ಗೆ ಸ್ವಾಗತ. ನಾನು ಮೇಘ್ನಾ. ಬೆಳಗಾವಿ ಜಿಲ್ಲೆಯ ಅಥಣಿ ಪಟ್ಟಣದಲ್ಲಿರುವ ಕನಕನಗರ ನಿವಾಸಿ ಮರೆಯಪ್ಪ ಕಾಂಬಳೆ ಎಂಬುವವರಿಗೆ ಸೇರಿದ್ದ ಮನೆಯ ಬೀಗ ಒಡೆದು ಮನೆಯಲ್ಲಿರುವ ವಸ್ತುಗಳನ್ನು ಕಳ್ಳತನ ಮಾಡಿ ಕಳ್ಳರು ಪರಾರಿಯಾಗಿದ್ದಾರೆ. ಈ ಕಳ್ಳರು ಈ ಕೃತ್ಯ ಕಂಡು ಸಾರ್ವಜನಿಕರಲ್ಲಿ ಆತಂಕ ಸೃಷ್ಟಿಯಾಗಿದೆ. ಇಂದು ಸೋಮವಾರ ಸಂಜೆ 5 ವೇಳೆ ಕೆಲಸ ಮುಗಿಸಿ ಮನೆಗೆ ಹೋದಾಗ ಮನೆ ಬೀಗ ಒಡೆದು ಕಳ್ಳತನ ಮಾಡಿದ್ದ ಘಟನೆ ಗೊತ್ತಾಗಿದೆ. ಘಟನೆ ತಿಳಿಯುತ್ತಿದ್ದಂತೆಯೇ 112 ಪೊಲೀಸರಿಗೆ ಕುಟುಂಬಸ್ಥರು ಮಾಹಿತಿ ನೀಡಿದ್ದು, ಘಟನಾ ಸ್ಥಳಕ್ಕೆ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿ ಪ್ರಕರಣ ದಾಖಲಿಸಿಕೊಂಡಿದ್ದಾರೆ. ಇತ್ತೀಚೆಗೆ ಅಥಣಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಕಳ್ಳತನ ಪ್ರಕರಣ ಹೆಚ್ಚಾಗುತ್ತಿದ್ದು, ಸಾರ್ವಜನಿಕರಲ್ಲಿ ಭಯವನ್ನು ಹುಟ್ಟಿಸಿದೆ. ಆದಷ್ಟು ಬೇಗನೆ ಕಳ್ಳತನ ಮಾಡಿ ಪರಾರಿಯಾದ ಕಳ್ಳರನ್ನು ಪತ್ತೆ ಹಚ್ಚುವಂತೆ ಸಾರ್ವಜನಿಕರು ಪೊಲೀಸ್ ಇಲಾಖೆಗೆ ಆಗ್ರಹಿಸಿದ್ದಾರೆ.
ಎಲ್ಲ ಚೊಕ್ ನಾನು ಮುಗಿಸಿಟ್ಟಾರಲ್ಲ ಏನ್ರಿ?
ಸರ್, ಚಾನ್ಸ್ಯಾರ ಮತ್ತೆ ಎಕ್ಸ್ಪೀರಿಯನ್ಸ್ ಇದ್ದಂಗೆ ಆಗೈತಿ ಅದು.
ಎಲ್ಲಿ ಏನ್ರಿ?
ಈಗ ಒಂದು ಬಡ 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 ತೆಗೆದು ಹೋಗುದು.
ಅವ್ರು ಹೋಗೋದು ಇವ್ರು ಹೆಂಗೆ ಇನ್ಫಾರ್ಮೇಷನ್ ಹೆಂಗೆ ಅಂತ ಹೇಳಿ ನನಗೆ ರೀ.
ಮತ್ತೆ ಕೆಲವೊಂದು ಖರೆ ಖರೆ ಸರ್.
ಜೂಮ್ ಮಾಡ್ಕೋಣ, ಜೂಮ್ ಮಾಡ್ಕೊಂತ ಬರ್ತೈತಿ. ಆ ಸೈಡ್, ಈ ಸೈಡ್, ಆ ಸೈಡ್.
Bureau report Tausif Nanadi, Janata Times 7, Athani.